Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಸೋಮವಾರ ಸೋಮವತಿ ಅಮಾವಾಸ್ಯೆ, ಅಂದರೆ ಸೋಮವಾರ ಬರೋದನ್ನು ಸೋಮವತಿ ಅಮಾವಾಸ್ಯೆ ಅಂತ ಹೇಳ್ತೀವಿ. ಬಹಳ ಶಕ್ತಿದಾಯಕವಾದ ಕಡೆಯ ಅಮಾವಾಸ್ಯೆ ಈ ವರ್ಷದಲ್ಲಿ. ಇದು ಕೊನೆಯ ಒಂದು ದಿನಗಳಲ್ಲಿ ನಾವು ನಿಂತ್ಕೊಂಡಿದ್ದೀವಿ. ನೂತನ ವರ್ಷಕ್ಕೆ ಕಾಲಿಡುವಂಥ ಸಂದರ್ಭ. ಈ ವರ್ಷದಲ್ಲಿ ಏನೇ ಕಷ್ಟ ನಷ್ಟಗಳನ್ನು ನಾವು ಪಟ್ಟಿದ್ರು ಅದು ರಿಪೀಟ್ ಆಗಬಾರ್ದು, ಅಷ್ಟು ತೀವ್ರತೆ ಇರಬಾರ್ದು ಅಂತಂದ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮನುಷ್ಯನಿಗೆ ಕಷ್ಟಗಳೇ ಬರಬಾರ್ದು ಅಂತ ನಾವು ಕೇಳ್ಕೊಳ್ಳೋದು ತಪ್ಪಾಗುತ್ತೆ. ಕಷ್ಟಗಳು ಬರುವಂಥದ್ದನ್ನು ನಾವು ಯಾವ ಥರ ನಿಭಾಯಿಸ್ತೀವಿ, ಅದಕ್ಕೆ ಆತ್ಮಸ್ಥೈರ್ಯ, ಬುದ್ಧಿಶಕ್ತಿ ಎಲ್ಲವನ್ನು ಕೊಟ್ಟು ಕಾಪಾಡು ತಾಯಿ ಅಂತ ನಾವು ಕೇಳಿಕೊಂಡು ಮುಂದೆ ಸಾಗಬೇಕು. ನಮಗೆ ಕಡೆಯದಾಗಿ ಬಂದಿರೋದಕ್ಕೆ ಅಮಾವಾಸ್ಯೆ ಬಂದು ತುಂಬ ಶಕ್ತಿಶಾಲಿಯಾಗಿರುತ್ತೆ. ಪ್ರಕೃತಿಯಲ್ಲಿ ಅದರದೇ ಆದಂಥ ಒಂದು ವಿಭಿನ್ನತೆ ಶಕ್ತಿ ಇರೋದ್ರಿಂದ ನೋಡಿ, ಒಳ್ಳೆಯ ಶಕ್ತಿ ಎಷ್ಟಿರುತ್ತೋ ಕೆಟ್ಟ ಶಕ್ತಿಗಳು ಕೂಡ ಅಮಾವಾಸ್ಯೆ ಸಮಯದಲ್ಲಿ ಅದೇ ರೀತಿ ಇರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ದಿನದಲ್ಲಿ ಒಳ್ಳೆಯದು ಎಷ್ಟಿರುತ್ತೋ ಕೆಟ್ಟದ್ದು ಅಷ್ಟೇ ಇರುತ್ತೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಅಮಾವಾಸ್ಯೆ ದಿನ ನೀವು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಮಗೆ ಅಮಾವಾಸ್ಯೆ ಅಂದ ತಕ್ಷಣ ಆ ದಿನ ನಾವು ದೂರ ಬಾರ ಹೋಗಬಾರ್ದು, ಏನಾದರೂ ಒಳ್ಳೆ ಕೆಲಸಗಳನ್ನ ಮಾಡಬಾರ್ದು, ತುಂಬ ಕೆಟ್ಟದ್ದಾಗುತ್ತೆ ಅನ್ನುವ ಒಂದು ಆಲೋಚನೆಗಳು ಕೂಡ ಸುಮಾರು ಜನಕ್ಕೆ ಇರುತ್ತೆ. ಆದರೆ ನಾವು ದೇವರಿಗೆ ಪೂಜೆ ಮಾಡೋದು ಮಾತ್ರ ತುಂಬ ಒಳ್ಳೆಯ ಒಂದು ಶಕ್ತಿಯನ್ನು ಕೊಡುವಂಥದ್ದು. ಯಾಕಂದರೆ ಸೋಮವಾರ ಬಂದಿರೋದ್ರಿಂದ ನೀವು ಸೋಮವಾರ ಬಂದು ನಾವು ಶಿವಸ್ವಾಮಿಗೆ ಅಂಕಿತವಾದ ಒಂದು ದಿನ, ಆ ದಿನ ಯಥಾವತ್ತಾಗಿ ನಾವು ಮನೆಯಲ್ಲಿ ಪೂಜೆ ಪುನಸ್ಕಾರ ಅನ್ನೋದು, ದೀಪಾರಾಧನೆ ಅನ್ನೋದು ಇದ್ದೇ ಇರುತ್ತೆ. ಅದರ ಜೊತೆ ಸಂಜೆ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಈ ಅಮಾವಾಸ್ಯೆ ದಿನಗಳಲ್ಲಿ ಗೊತ್ತೋ ಗೊತ್ತಿಲ್ಲದೋ ಅಥವಾ ಮರೆತು ಬಿಟ್ಟು ಈ ತಪ್ಪುಗಳನ್ನ ಮಾಡಿಬಿಡ್ತೀರಾ. ಆ ತಪ್ಪುಗಳನ್ನ ಮಾಡಿದಾಗ ನಾವೇನೇ ಪರಿಹಾರಗಳು ಮಾಡಿಕೊಂಡ್ರೂ ಕೂಡ ಅದಕ್ಕೆ ಅದು ಸಮ ಆಗಿಬಿಡುತ್ತೆ, ನಮಗೆ ಇದು ಫಲ ಅನ್ನೋದು ಬರೋದಿಲ್ಲ. ನೀವು ನೋಡಿ, ಆ ದಿನ ಅಕ್ಕಪಕ್ಕದಲ್ಲಿ ಫ್ರೆಂಡ್ಸ್ ಆಗಿಬಿಟ್ಟಿರ್ತಾರೆ ಅಥವಾ ಸಂಬಂಧಿಕರು ಇರ್ತಾರೆ, ಏನು ಹಾಲು ಕೇಳ್ತಾರೆ ಅಥವಾ ಉಪ್ಪು ಕೇಳ್ತಾರೆ, ಮೊಸರು ಕೇಳ್ತಾರೆ. ನೋಡಿ ಸ್ನೇಹಿತರೆ, ಮೊಸರು ಅನ್ನೋದು ಒಂದು ಅಭಿವೃದ್ಧಿಯ ಸಂಕೇತ. ಹಾಲು ಅನ್ನೋದು ನಮ್ಮ ಮನೆಯಲ್ಲಿ ಶ್ರೇಯಸ್ಕರವಾಗಿರುತ್ತೆ. ಈ ಹಾಲು, ಈ ಉಪ್ಪು ಹಾಗೆ ಮೊಸರು ಅನ್ನೋದು ಲಕ್ಷ್ಮೀ ದೇವಿಗೆ ನಾವು ಒಂದು ಇಡುವಂಥ ವಸ್ತುಗಳಾಗಿರೋದ್ರಿಂದ ಆ ವಸ್ತುಗಳನ್ನು ಯಾವುದೇ ಕಾರಣಕ್ಕೂ ಅಷ್ಟೇ ಮನೆಯಿಂದ ಕೊಡೋದಕ್ಕೆ ಹೋಗಬೇಡಿ. ಆ ದಿನ ನೀವು ಕಲ್ಲುಪ್ಪನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಸಾಕಷ್ಟು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೆ, ನಮ್ಮ ಮನೆಯಲ್ಲಿ ಇದೆ, ನಾವು ಮತ್ತೆ ತಗೊಂಡು ಬರಬೇಕಾ ಅಂತ ನಿಮ್ಗೆ ಅನ್ನಿಸ್ಬಹುದು ಸ್ನೇಹಿತರೆ. ಇದ್ದರೆ ಪರವಾಗಿಲ್ಲ, ಒಂದು ಪ್ಯಾಕೆಟ್ ಆದರೂ ನಾವು, ಯಾಕಂದರೆ ಒಂದು ಹತ್ತು ರೂಪಾಯಿ ಇಟ್ಬಿಟ್ಟು, ಏಕೆಂದರೆ ಲಕ್ಷ್ಮೀದೇವಿ ಬಂದು ನಮ್ಮ ಮನೆಗೆ ಬರ್ತಾಳೆ, ಅದಕ್ಕೆ ಆವತ್ತು ತಗೊಂಡು ಬಂದಿರುವಂಥ ಪಾಕೆಟಲ್ಲೇ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. ಕಲ್ಲುಪ್ಪಿನ ಪರಿಹಾರ ಕಾಲದಿಂದ ಕಾಲಕ್ಕೂ ಅಷ್ಟೇ ನಿಮಿಷದಲ್ಲೇ ನಮಗೆ ಅದರಿಂದ ರಿಸಲ್ಟನ್ನು ಕೊಡುವಂಥದ್ದು ಸ್ನೇಹಿತರೆ. ನೀವು ಬೇಕಾದರೆ ನೋಡಬಹುದು, ನಿಮ್ಮ ಮನೆಯಲ್ಲಿ ದೊಡ್ಡೋರು ಅಥವಾ ಚಿಕ್ಕವರು ಯಾರೇ ಇರಬೇ ಇರಬಹುದು, ಏಜ್ ಗ್ರೂಪ್ ಅಂತೇನೂ ಇಲ್ಲ. ಯಾಕಂದರೆ ಎಲ್ರಿಗೂ ಅಷ್ಟೇ ಆರೋಗ್ಯ ಸಮಸ್ಯೆ ಏನಾದರೂ ಬಂದರೆ ಹಠಾತ್ತಾಗಿ ನಮಗೆ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆ ಆದಾಗ ಕಲ್ಲುಪ್ಪಿನಿಂದ ದೃಷ್ಟಿ ತೆಗೆದಿದ ತಕ್ಷಣವೇ ನಮಗೆ ರಿಲೀಫ್ ಆಗಿಬಿಡುತ್ತೆ. ಈ ದಿನ ನಾನು ತಿಳಿಸುತ್ತಿರುವಂಥದ್ದು, ನೀವು ಒಂದು ಬೌಲನ್ನು ತಗೊಂಡು ಅದಕ್ಕೆ ಸ್ವಲ್ಪ ಅಕ್ಷತೆ ಹಾಗೂ ಗಂಧ, ಅರಿಶಿಣ, ಕುಂಕುಮ, ನೀವು ಹನ್ನೊಂದು ರೂಪಾಯಿ ಇಡ್ತೀರೋ ಅಥವಾ ಒಂದು ರೂಪಾಯಿ ಇಡ್ತೀರೋ ಅಥವಾ ಎರಡು ರೂಪಾಯಿ ಅಥವಾ ಐದು ರೂಪಾಯಿ, ಅದು ನಿಮ್ಮ ಶಕ್ತಿಯ ಅನುಸಾರ. ನೋಡಿ, ಇವುಗಳನ್ನೆಲ್ಲ ಇಟ್ಟಾಗ ಅದನ್ನು ನಾವು ಯಾವುದೇ ಕಾರಣಕ್ಕೂ ಮನೆಗೆ ತಗೊಂಡು ಬರೋದಿಲ್ಲ. ಅದಕ್ಕೋಸ್ಕರ ನೀವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ಯಾವ ಥರ ಈ ಪರಿಹಾರ ಮಾಡೋದು ಅನ್ನೋದು ಕೂಡ ನಾನು ಇಲ್ಲಿ ಹೇಳ್ತೀನಿ. ನೀವು ಬೌಲ್ ಕೂಡ ಅಷ್ಟೇ, ಅದನ್ನು ಮತ್ತೆ ತಗೊಂಡು ಬರಬಾರ್ದು ಮನೆಯ ಒಳಗೆ ವಾಪಸ್ಸು. ಅದನ್ನು ನಾವು ಯಾವುದೇ ಕಾರಣಕ್ಕೂ ಮತ್ತೊಂದು ಸಾರಿ ಯೂಸ್ ಮಾಡೋದಿಲ್ಲ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಈ ಪರಿಹಾರ ತುಂಬ ರಿಸಲ್ಟ್ ಕೊಡುವ ಕೊಡುವಂಥ ಪರಿಹಾರ ಅಂತ ಹೇಳ್ತಾ ಇದ್ದೀನಿ. ಅಮಾವಾಸ್ಯೆ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದು ಬೌಲ್ ತಗೊಳ್ಳಿ, ಆ ಬೌಲ್ಗೆ ಸ್ವಲ್ಪ ಉಪ್ಪನ್ನು ಹಾಕಿ ಹೊಸದಾಗಿ ಕೊಂಡ್ಕೊಂಡು ಬಂದು ಆ ದಿನ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆ ಬೌಲಲ್ಲಿ ಉಪ್ಪನ್ನು ಹಾಕಿ ಆಮೇಲೆ ನೀವು ಮೊಗ್ಗಿರುವಂಥ ಲವಂಗ, ಅರಿಶಿಣ, ಕುಂಕುಮ, ಗಂಧ, ಅಕ್ಷತೆ ಹಾಗೂ ನೀವು ಒಂದು ರೂಪಾಯಿ, ಎರಡು ರೂಪಾಯಿ, ಯಾವುದಾದ್ರೂ ಹನ್ನೊಂದು ರೂಪಾಯಿ ಏನಾದರೂ ಇಡಿ, ಯಾವ ಬೌಲಾದರೂ ತಗೊಳ್ಳಿ, ಅದು ನಿಮ್ಮಿಷ್ಟ. ಅದನ್ನು ತ ನೀವು ಈ ಪರಿಹಾರವನ್ನು ನಿಮ್ಮ ಮನೆಯಲ್ಲಿ ಮಾಡಿಕೊಂಡು ಅಮಾವಾಸ್ಯೆ ದಿನ ರಾತ್ರಿ ಪೂರ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಜಾಗದಲ್ಲಿ ಇಡಬಹುದು. ದೇವ್ರ ಮನೆಯಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೀವಿ, ಇಡಬಹುದಾ ಅಂದರೆ ತಪ್ಪದೇ ಇಟ್ಕೊಳ್ಳಿ. ಇಟ್ಬಿಟ್ಟು ಮಾರನೇ ದಿನ ತಗೊಂಡೋಗಿ ಯಾವುದಾದ್ರೂ ದೇವತಾ ವೃಕ್ಷಗಳು ಅಂತ ಹೇಳ್ತೀವಿ ನೋಡಿ, ಆಲದ ಮರ ಹಾಗೂ ಬೇವಿನ ಮರ, ಅರಳಿ ಮರ, ಈ ಥರ ನಿಮಗೆ ಮರಗಳು ಯಾವುದು ಸಿಕ್ಕಿದ್ರೂ ಪರವಾಗಿಲ್ಲ, ಅಲ್ಲಿ ಹೋಗ್ಬಿಟ್ಟು ಇದನ್ನೆಲ್ಲ ಸೇಮ್ ಎಲ್ಲ ತಗೊಂಡೋಗಿ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಹಾಕಿಬಿಟ್ಟು ಮುಚ್ಚಿಬಿಟ್ಟು ವಾಪಸ್ ಬಂದು ನೀವು ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಂಡು ನೋಡಿ. ಹಾಗೆ ಆ ಉಪ್ಪು ತಗೊಂಡು ಬಂದಿರ್ತೀರಲ್ವ, ಒಂದೊಂದು ಗಾಜಿನ ಬಾಟ್ಲು ತಗೊಂಡ್ಬಿಡಿ. ಅಂದರೆ ಗಾಜಿನ ಬಾಟ್ಲಾದರೂ ತಗೊಳ್ಳಿ. ತುಂಬ ಜನ ಲೋಟ ಇಲ್ಲ ಅಂತ ಹೇಳ್ತಾ ಇದ್ದೀರಾ, ಅದಕ್ಕೋಸ್ಕರ ಗಾಜಿನದ್ದು ಏನಿರುತ್ತೋ ಅದನ್ನು ತಗೊಂಡು ಅದರಲ್ಲಿ ನೀರು ಚೆಲ್ಲೋ ಥರ ಆಗದೆ ತುಂಬಿಸ್ಬಿಟ್ಟು ಅದಕ್ಕೆ ಒಂದೊಂದು ಇಡೀ ಕಲ್ಲುಪ್ಪನ್ನು ಹಾಕಿಬಿಟ್ಟು ಒಂದೊಂದು ಮೂಲೆಯಲ್ಲಿ ಇಡಿ. ಅಂದರೆ ನಿಮ್ಮ ರೂಮಲ್ಲಿ, ನಿಮ್ಮ ಹಾಲಲ್ಲಿ ಹಾಗೂ ಮೇಯ್ನು ನೋಡಿ ನಿಮ್ಮ ಬಾತ್ರೂಮಲ್ಲಿ ಒಂದು ಇಡಿ. ಬಾತ್ರೂಮಲ್ಲಿ ತುಂಬ ನೆಗೆಟಿವ್ ಅನ್ನೋದು ಇರುತ್ತೆ, ಆ ಜಾಗದಲ್ಲೂ ಹಾಕಿಬಿಟ್ಟು ಇಡಿ. ಈ ಥರ ಸ್ನೇಹಿತರೆ ನೀವು ಸಂಜೆ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಸಂಜೆ ಈ ರೀತಿ ಪರಿಹಾರನ ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಆಮೇಲೆ ಇನ್ನೊಂದು ಶಕ್ತಿದಾಯಕವಾದ ಒಂದು ಪರಿಹಾರ ಸ್ನೇಹಿತರೆ, ಇದು ನಿಮ್ಮ ಹೊಸ್ತಿಲ ಬಳಿ ಮಾಡ್ಕೊಳ್ಳಿ. ತಾಮ್ರದ ಚೊಂಬನ್ನು ತಗೊಳ್ಳಿ. ತಾಮ್ರದ ಚೊಂಬು ತುಂಬ ನೀರನ್ನು ಹಾಕ್ಬಿಟ್ಟು, ನೀವು ಶುದ್ಧವಾದಂಥ ನೀರನ್ನು ಹಾಕ್ಬಿಟ್ಟು ಒಂದೊಂದು ಚಿಟಿಕೆ ಅರಿಶಿನ, ಕುಂಕುಮ ಹಾಗೂ ನೀವು ಕರ್ಪೂರನ ಹಾಕ್ಬಿಟ್ಟು ಹೂವನ್ನು ಅದ್ರ ಮೇಲೆ ಅಂದರೆ ನೀರಲ್ಲಿ ಹಾಕ್ಬಿಟ್ಟು ತಾಮ್ರದ ಚೊಂಬನ್ನು ನಿಮ್ಮ ಹೊಸ್ತಿಲ ಬಳಿ ಇಕ್ಬಿಡಿ. ಆ ದಿನ ನೀವು ಎಷ್ಟೊತ್ತಿಗಾದರೂ ಇಡಬಹುದು. ಬೆಳಗ್ಗೆನೇ ಇಟ್ಟರೆ ರಾತ್ರಿ ಪೂರ ಇರಲಿ. ಆಮೇಲೆ ಅದನ್ನು ಮಾರನೇ ದಿನ ನೀವು ತೆಗೆದುಬಿಟ್ಟು ಗಿಡಗಳ ಹತ್ರ ಹಾಕ್ಬಿಟ್ಟು ತೊಳೆದು ಇಟ್ಕೊಳ್ಬಹುದು. ಈ ಥರ ಯಾರು ಅಮಾವಾಸ್ಯೆ ದಿನ ಮಾಡ್ತಾರೋ ಆ ಮನೆಗೆ ಮಹಾಲಕ್ಷ್ಮಿ ಪ್ರವೇಶ ಮಾಡ್ತಾಳೆ. ತಾಮ್ರದ ಚೊಂಬಿನ ಪರಿಹಾರ ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಕೂಡ ನೀವು ಸಂಧ್ಯಾಕಾಲದಲ್ಲಿ ಮಾಡಿಕೊಂಡ್ರೆ ಇನ್ನೂ ಒಳ್ಳೆ ರಿಸಲ್ಟು. ಆ ದಿನ ನೀವು ಸ್ವಲ್ಪ ಜೀರಿಗೆಯನ್ನು ನೀರಲ್ಲಿ ನೆನೆಸಿ ಇಟ್ಬಿಟ್ಟು ಹೊಸ್ತಿಲ ಬಳಿ ಸಂಧ್ಯಾಕಾಲದಲ್ಲಿ ನೀವು ದೀಪ ಹಚ್ಚಿದ್ರು, ಪೂಜೆ ಮಾಡಿದ್ರು ಹೊಸ್ತಿಲ ಬಳಿ ಈ ಕಡೆ ಆ ಕಡೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಸದಾ ಆ ತಾಯಿ ನಿಮ್ಗೆ ಆಶೀರ್ವಾದ ಮಾಡ್ತಾಳೆ. ಇದನ್ನು ಮರೆಯದೆ ಈ ಪರಿಹಾರಗಳನ್ನು ಮಾಡಿಕೊಂಡು ಎಲ್ರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.